ಆಸ್ ಆಲ್ವೇಸ್, ಈಗ 10 ವರ್ಷ ಆಗಿದೆ ಮೋದಿ ಅವರ ಆಡಳಿತವನ್ನ ಈ ದೇಶ ನೋಡಿದೆ. ಈಗ ನಮ್ಮ ದೇಶದ ಸ್ಥಿತಿಗತಿ, ಪರಿಸ್ಥಿತಿ ಹೇಗಿದೆ ಅಂತ ನಿಮ್ಗೆ ಅನಿಸ್ತಿದೆ?
ಆಡಳಿತ ಎಲ್ಲಾಗಿದೆ. ಹೋದ ಎಲೆಕ್ಷನ್ ನಲ್ಲಿ ಗುಹೆಯಲ್ಲಿ ಕೂತಿದ್ರು ಫೋಟೋ ಕ್ಯಾಮರಾಮನ್ ಇಟ್ಕೊಂಡು, ಈಗ ನೀರೊಳಗೆ ಕೂತಿದ್ದಾರೆ. ಮುಂದಿನ ಸಲ ಬಂದ್ರೆ ನೆಪ್ಚೂನು ಚಂದ್ರಮಂಡಲದಲ್ಲಿ ಕೂತ್ಕೋತಾರೆ. ಬಿಟ್ರೆ, ವೇಷಧಾರಿ ಬಿಟ್ರೆ ಏನಾಗಿದೆ ಕೆಲಸ? ಒಂದು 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 ಇವತ್ತು ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗಿದೆಯೇ? ಹೆಣ್ಮಕ್ಳು ಸೇಫ್ ಆಗಿದ್ದಾರೆಯೇ? ಮೈನಾರಿಟೀಸ್ ಅಂತೇನು ಹೇಳ್ತೀವಿ, ಅವರು ಸೇಫ್ ಆಗಿದ್ದಾರೆಯೇ? ಬೆಲೆ ಏರಿಕೆ ಕಮ್ಮಿ ಆಗಿದೆಯೇ? ನಾವು ನೋಡ್ಬೇಕು. ಅವ್ರು ಬಂದ ತಕ್ಷಣ ಇದ್ರು, ಅವ್ರು ಇಲ್ಲದೆ ಇನ್ಯಾರು ಅಂತ ಅನ್ನೋದಾದ್ರೆ ನಮಗೆ ಅವ್ರ ಜೊತೆ ವೈಯಕ್ತಿಕವಾದ ಸಮಸ್ಯೆಗಳೇನಿಲ್ವಲ್ಲ. ನಾವು ಧರ್ಮ, ಮಾನವ ಧರ್ಮ ಮುಖ್ಯ. 10 ವರ್ಷದ ಆಡಳಿತಗಳಲ್ಲಿ ಬದಲಾವಣೆ ಏನಾಗಿದೆ ಈ ದೇಶದಲ್ಲಿ? ಇವತ್ತಿನ ಯುವಕರು ಯಾಕೆ ಇನ್ನು ನಿರುದ್ಯೋಗಿಗಳಾಗಿ 10,000 ಕೆಲಸಕ್ಕೆ 50 ಲಕ್ಷ ಜನ ಅಪ್ಲೈ ಮಾಡುವಂತ ಒಂದು ಪರಿಸ್ಥಿತಿಗೆ ಯಾಕೆ ಬಂತು ನಮ್ಮ ದೇಶ? ರೈತರು ಯಾಕೆ ಆಂದೋಲನ ಮಾಡ್ತಾ ಇದ್ದಾರೆ? ಬೆಲೆ ಏರಿಕೆಯಿಂದ ಯಾಕೆ ಜನ ಕುಸಿತಾ ಇದ್ದಾರೆ? ಡಾಲರ್ ಬೆಲೆ ಯಾಕೆ ಜಾಸ್ತಿ ಆಗಿದೆ? ಮತ್ತು ಬೇರೆ ಬೇರೆ ಧರ್ಮದವರ ಮೇಲೆ ದೌರ್ಜನ್ಯ ಯಾಕೆ ನಡೀತಾ ಇದೆ? ಇದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ಏನ್ ಮಾಡಿದ್ದಾರೆ ಅಂತ, ಯಾಕಂದ್ರೆ ಅದು ಇಷ್ಟು ಉಲ್ಪಣಗೊಂಡಿದೆಯಲ್ಲ, ನಾವು ಅದನ್ನ ಯೋಚನೆ ಮಾಡಬೇಕು. ಒಬ್ಬ ಪ್ರಜೆಯಾಗಿ, ಒಂದು ಭಾರತದ ಪ್ರಜೆಯಾಗಿ ನನ್ನ ಜೀವನ ಚೆನ್ನಾಗಿರ್ಬೋದು, ನನ್ನ ಸಿನಿಮಾ, ನನ್ನ ಸಂಬಳ, ನನ್ನ ಬದುಕು, ನನ್ನ ತೋಟಗಳು, ಅದು ಓಕೆ. ಅದು ನಾವೊಂದು 1%, 2%. ಜನಸಾಮಾನ್ಯನ ಬದುಕು ಏನಾಗಿದೆ? ಒಂದು 10 ವರ್ಷದ ಆಳ್ವಿಕೆ ಎಲ್ಲಿಗಿದೆ? ಹಂಗರ್ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೇವೆ ನಾವು? ಅನ್ಎಂಪ್ಲಾಯ್ಮೆಂಟ್ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೇವೆ ನಾವು? ಸ್ಮಾರ್ಟ್ ಸಿಟಿಗಳು ಏನಾಗಿವೆ? ಇದನ್ನ ನಾವು ಪ್ರಶ್ನೆ ಮಾಡೋಣ.
ಸೊ ನೀವು ಕ್ವೆಶನ್ಸ್ ಎಲ್ಲ ಕೇಳ್ತಾ ಇದ್ದೀರಿ, ಬಟ್ ನಿಮ್ಗೆ ಸ್ಯಾಟಿಸ್ಫೈಯಿಂಗ್ ಆನ್ಸರ್ಸ್ ಎಲ್ಲ ಸಿಕ್ಕಿದೆ ಅಂತ?
ಉತ್ತರ ಸಿಗ್ತಿಲ್ಲ. ಪ್ರಶ್ನೆಗೆ ಪ್ರಶ್ನೆ ಉತ್ತರ ಇದೆ. ಪ್ರಶ್ನೆಗೆ ನೀನ್ ಯಾರು ಕೇಳೋದಕ್ಕೆ? ನೀನು ಹಿಂದೂ ವಿರೋಧಿ ಅಂದ್ರೆ ಮೋದಿನ ಅಮಿತ್ ಶಾನ ಪ್ರಶ್ನೆ ಮಾಡಿದ್ರೆ ಹಿಂದೂ ವಿರೋಧಿ ಹೆಂಗಾದೆ ಅಂತ ನನಗೆ ಗೊತ್ತಿಲ್ಲ. ನಾವು ಆಡಳಿತವನ್ನ, ನಿನ್ನ ಮನೋಭಾವನೆಯನ್ನ, ನಿನ್ನ ನಾಟಕೀಯತೆಯನ್ನ ಪ್ರಶ್ನೆ ಮಾಡಿದ ತಕ್ಷಣ ನಾನೊಂದು ಧರ್ಮದ ವಿರೋಧ ಯಾಕಾಗ್ತದೆ? ಏನಾದ್ರೂ ಬ್ರ್ಯಾಂಡಿಂಗ್ ಮಾಡೋದು, ತುಕಡೆ ತುಕಡೆ ಗ್ಯಾಂಗ್ ಇವನು, ಇವನು ದೇಶದ ವಿರೋಧಿ, ಇವನು ಹಿಂದೂ ವಿರೋಧಿ. ನಾನು ಯಾವ ಮೋದಿ ವಿರೋಧಿ ನಾನು? ಯಾಕಂದ್ರೆ ನಾನು ಪ್ರಜೆ, ನಾನು ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ತೇನೆ ಒಬ್ಬ ಸಿನಿಮಾ ನಟನಾಗಿ. ನನ್ನ ದುಡ್ಡು ಇಟ್ಕೊಂಡು ಏನ್ ಮಾಡ್ತಿದೀಯ ನೀನು ಅಂತ ಕೇಳೋದು ನನ್ನ ಹಕ್ಕು. ಅದನ್ನ ಕೇಳ್ತೇನೆ. ಸೊ ಪ್ರಶ್ನೆಗೆ ಪ್ರಶ್ನೆ ಕೊಡ್ತಿದ್ದಾರೆ ಅವರು, ಉತ್ತರಗಳಿಲ್ಲ. ಬಟ್ ನಾನು ಕೇಳೋ ಪ್ರಶ್ನೆ 10 ಜನ ಕೇಳಬಾರ್ದು ಅಂತ ಅದನ್ನ ದಮನ ಮಾಡುವ ದಮನಿಸುವ ಕೆಲಸಗಳು ನಡೀತಾ ಇರ್ತದೆ.
ಆದ್ರೆ ಬಿಜೆಪಿ ಅವರ ಪ್ರಕಾರ ಮೋದಿ ಅವರ ಆಡಳಿತದಲ್ಲೇ ಭಾರತಕ್ಕೆ ದೊಡ್ಡ ಮಟ್ಟದ ಗೌರವ ಸಿಕ್ಕಿದೆ, ಜಾಗತಿಕ ಮನ್ನಣೆ ಸಿಕ್ಕಿದೆ, ಮತ್ತೆ ವಿಶ್ವಗುರು ಆಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್.
ಏನು? ಎಲ್ಲಿ? ಹೇಳ್ತಾ ಇದ್ದಾರೆ. ಯಾರು ಏನ್ ಬೇಕಾದ್ರೂ ಹೇಳ್ಬೋದಲ್ರಿ, ಹೇಳಕ್ಕೇನಿದೆ? ಅದು ನಿಜಾನ ಅಂತ ನಾವು ತೊಡ್ಕೋಬೇಕೋ ಬೇಡ. ನಾನು ಹೇಳೋದು ಅಂಕಿಅಂಶಗಳೇನು ಹೇಳ್ತಾ ಇವೆ, ನೆಲದಲ್ಲಿ ಪರಿಸರ ಏನ್ ಹೇಳ್ತಾ ಇದೆ, ಯಾಕಾಗ್ತಿದೆ, ರೈತರು ಯಾಕೆ ಕೂತಿದ್ದಾರೆ ಹಾಗಾದ್ರೆ?
ರೈತರು ಯಾಕೆ ಬುಲೆಟ್ ನೋಡ್ತಾ ಇದ್ದಾರೆ, ಕ್ಯಾನನ್ಗಳನ್ನು ನೋಡ್ತಾ ಇದ್ದಾರೆ? ಮಣಿಪುರ ಯಾಕೆ ಹತ್ತುರಿತಾ ಇದೆ? ಅಲ್ಲಿ ಅವರಿಗೆ ವಂದೇ ಭಾರತ್ ಸ್ಟೇಷನ್ ಮಾಸ್ಟರ್ ತರ ದೇಶ ಎಲ್ಲ ವಂದೇ ಭಾರತ್ ಕಳಿಸೋರು ಮಣಿಪುರ್ಗೆ ಯಾಕೆ ಹೋಗೋಕ್ಕಾಗಿಲ್ಲ ಅವ್ರಿಗೆ? ನೀರಲ್ಲಿ ಹೋಗ್ತಾರೆ, ಮೇಲೆ ಹೋಗ್ತಾರೆ, 11 ದಿನ ಉಪವಾಸ ಮಾಡ್ತಾರೆ. ಅಂದ್ರೆ ಒಂದು ದೇಶ ಒಬ್ಬ ಪ್ರಧಾನಿ ಇಲ್ಲದೆ 11 ದಿನ ಕೆಲಸ ಮಾಡ್ತಿದೆ ಅಂತಲ್ವೇ ಅರ್ಥ? ನಾನ್ ಕೇಳ್ತಿರೋದು ಅದನ್ನ. ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಹೋಗೋದಿಲ್ಲ ಯಾಕೆ? ರೈತರನ್ನ ಯಾಕೆ ಸಂಧಾನ ಮೀಟ್ ಮಾಡಲ್ಲ ನೀವು? ನಿರುದ್ಯೋಗದ ಸಮಸ್ಯೆ ಬಗ್ಗೆ ಯಾಕೆ ಮಾತಾಡಲ್ಲ? ಬೆಲೆ ಏರಿಕೆ ಬಗ್ಗೆ ಯಾಕೆ ಮಾತಾಡಲ್ಲ? ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಇಡಲ್ಲ ನೀವು? ದೇಶದ ಪ್ರಧಾನಿ ತಾನೆ, 10 ವರ್ಷ ಬೇಕೆಂದ್ರೆ ಒಬ್ಬ ಮನುಷ್ಯ 18 ಗಂಟೆ ಕೆಲಸ ಮಾಡೋ ಪ್ರಪಂಚ ಎಲ್ಲ ತಿರುಗೋ ವ್ಯಕ್ತಿಗೆ. ಸೊ ಬಿಜೆಪಿ ಅವರು ಹೇಳ್ತಾರೆ ಮಾಡಿದೀವಿ, ಈಗ ಮಾಡಿದೀವಿ ಅಂತ, ಅದು ಮಾಯ ಅಷ್ಟೇ, ಬೇರೆ.